ಮಡಿಕೇರಿಲಿ ನಮ್ಮ ಮೆಡಿಕಲ್ ಕಾಲೇಜ್ ವತಿಯಿಂದ ಇವತ್ತು ನಮ್ಮ ನೂತನವಾಗಿ ಕಟ್ಟಡ, ನೀವು ಹೇಳ್ದಂಗೆ ಒ ಪಿ ಡಿಗಳು ಶುರು ಮಾಡವ್ರೆ. ನಮ್ಮ ಸಚಿವರಾದಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರು ಅಲ್ಲಿ ಕಳೆದು ಹದಿನೈದು ಇಪ್ಪತ್ತು ದಿವಸ ಹಿಂದೆ ಬಂದು ಇಲ್ಲಿ ವೀಕ್ಷಣೆ ಮಾಡಿದ ಸಂದರ್ಭದಲ್ಲಿ ಒ ಪಿ ಡಿಗಳನ್ನ ಸ್ಟಾರ್ಟ್ ಮಾಡಿ ಅಂತ ನಮಗೆ ಒಂದು ಡಿರೆಕ್ಷನ್ಸ್, ನಮ್ಮ ವಿಶಾಲ್ ಅವ್ರಿಗೆ, ನಮ್ಮ ಡೀನ್ ಅವ್ರಿಗೆ ಒಂದು ಡಿರೆಕ್ಷನ್ಸ್ ಕೊಟ್ಟಿದ್ದ ಮಾರ್ಗದಲ್ಲಿ ಇವತ್ತು ನಮ್ಮ ಎಲ್ಲ ಆ, ಎರಡು ಒ ಪಿ ಡಿ, ಎರಡು ಮೂರು ಒ ಪಿ ಡಿಗೆ L all O P ಡಿಸ್ ಅಂದರೆ ಔಟ್ ಪೇಷಂಟ್, ಸಾರಿ, ಅಂದರೆ ಪೇಷಂಟ್ ಹೊರಗಡೆ ಬಂದಿರೋಂಥ ಬರೀ ಅಲ್ಲಿ ಚೀಟಿಲಿ ಏನೇನು ಬರ್ಕೊಡ್ಬೇಕು, ಒ ಟಿ ಸಿ ಅಂದರೆ ಓವರ್ the counter ಏನೇನು ಟ್ರೀಟ್ಮೆಂಟ್ ಕೊಡಬೇಕು, ಇಲ್ಲಿ ನೋಡ್ಬಿಟ್ಟು ಆಮೇಲೆ ಬೇಕಾದ್ರೆ ಅಡ್ಮಿಷನ್ ಇದ್ರೆ ಹಳೆ ಹಾಸ್ಪಿಟಲಿ.
ಎಲ್ಲ O P Ds, all O P Ds, out patient department, ಹೊರ ರೋಗಿ.
ಅದೇ ರೀತಿಲಿ ಈ ಹಾಸ್ಪಿಟ್ಲು ನೀವು ಹೇಳ್ದಂಗೆ almost three hundred fifty bedded strength ಇದೆ. ಇನ್ನೂ ಎರಡು ಹಂತದ್ರಲ್ಲಿ ಕಾಮಗಾರಿ ನಡಿಬೇಕಾಗಿತ್ತು. ಇತ್ತೀಚೆಗೆ ಅರವತ್ತು ಕೋಟಿ ವೆಚ್ಚದಲ್ಲಿ ಎ- ಅದಕ್ಕೆ ಅಂದರೆ ಹೆಚ್ಚು ಹಣ ಸಂಖ್ಯೆ ಆ, ಅನುದಾನನ ಬಿಡುಗಡೆ ಮಾಡೋಕ್ಕೆ ನಮ್ಮ ಶರಣ್ ಪ್ರಕಾಶ್ ಸರ್ ಅವರತ್ತು ಅವತ್ತು ಮಾತಾಡಿದ ತಕ್ಕಂಗೆ ಅವ್ರು ಬಿಡುಗಡೆ ಮಾಡೋಕ್ಕೆ ರೆಡಿ ಆಗಿದ್ದಾರೆ. ಈ ಹಾಸ್ಪಿಟ್ಲಲ್ಲಿ ಇದ್ರ ಜೊತೆ ಕಾರ್ಡಿಯಾಲಜಿ ಯೂನಿಟ್ಗೂ ಜಾಗ ಬಿಟ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಆದಷ್ಟು ಬೇಗ ಈ ವರ್ಷದ ಒಳಗೇನೆ ಕಾರ್ಡಿಯಾಲಜಿ ಯೂನಿಟ್ನು ಪ್ರಾರಂಭ ಮಾಡೋಕ್ಕೆ ಈ ಹೊಸ ಹಾಸ್ಪಿಟ್ಲಲ್ಲಿ ನಮ್ಮ ಮಡಿಕೇರಿಲಿ ಇರೋಂಥ ಎಲ್ಲ ಪೇಷಂಟ್ಸ್ಗಳಿಗೆ, ನೀವು ಹೇಳ್ದಂಗೆ ಹಳೆ ಬಿಲ್ಡಿಂಗು ಒಂದು ಸ್ವಲ್ಪ ಸೋರ್ತಿತ್ತು, ನೋಡೋಕೆ ಚೆನ್ನಾಗಿರ್ಲಿಲ್ಲ, ಅದೆಲ್ಲ ಇರ್ತದೆ. ಆದರೆ ಈ ಬಿಲ್ಡಿಂಗ್ ಹೊಸ ಬಿಲ್ಡಿಂಗು. ನಾನು ನಮ್ಮ ಪೇಷಂಟ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಬೇರೆ ಕಡೆ ಹೋಗೋಕ್ಕಿಂತ ಇಲ್ಲೇ ಬಂದು ನಮ್ಮ ಡಾಕ್ಟರ್ಗಳ ಹತ್ರ ಒಳ್ಳೆ ರೀತಿಲಿ ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ನಾನು ನಿಮ್ಮ ಮುಖಾಂತರ ಹೇಳೋಕ್ಕೆ ಇಷ್ಟ.